ಮಾದಳ್ಳಿ ಮಠ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ಯದುವೀರ್ ಒಡೆಯರ್ ಅವರು ಇವತ್ತು ಮಾದಳ್ಳಿ ಮಠಕ್ಕೆ ಭೇಟಿ ಕೊಟ್ಟಿದ್ದಾರೆ. ಸೊ ಮಾದಳ್ಳಿ ಮಠದ ಸ್ವಾಮೀಜಿಗಳು ಕೂಡ ಇಲ್ಲಿದ್ದಾರೆ, ಮಾತಾಡಿಸಿ. ನಮಸ್ಕಾರ ಗುರುಗಳೇ.
ಹೇಳಿ ಹೇಳಿ.
ಸೊ ಇವತ್ತು ಯದುವೀರ್ ಒಡೆಯರು ನಿಮ್ಮ ಮಠಕ್ಕೆ ಭೇಟಿ ಕೊಟ್ಟಿರುವಂಥದ್ದು.
ಹೌದು ಹೌದು, ಹಿಂದೆ ಪರಂಪರೆ ಇದೆ. ಯಾವಾಗಲೂ ಮಾದಳ್ಳಿ ಮಠಕ್ಕೆ ಕೆಂಗಣ್ಣ ಸ್ವಾಮಿ ಗದ್ದೆಗೆ ಹಿಂದಿನ ಮಹಾರಾಜರು ಮತ್ತು ಜಯಚಾಮರಾಜ ಒಡೆಯರು ಅವರೆಲ್ಲ ಸಂಬಂಧವಾಗಿ ಬಂದು ಯಾವಾಗಲೂ ಇಲ್ಲಿ ಪೂಜೆ ಮಾಡಿಸಿ ಮಂಗಳಾರತಿ ಮಾಡತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಸಂದರ್ಭದಲ್ಲಿ ಪ್ರತೀತಿ ಇದೆ. ಅರಮನೆಗೂ ಈ ಮಠಕ್ಕೆ ಮತ್ತು ಕೆಂಗಣ್ಣ ಸ್ವಾಮಿ ಗದ್ದೆಗೆ ಸಂಬಂಧ ಇದೆ.
ಮಠಕ್ಕೆ.
ಆ ದೃಷ್ಟಿಯಿಂದ ಸುತ್ತೂರು ಮಠಕ್ಕೆ, ಇವು ನಾಲ್ಕು ಮಠಗಳಿಗೂ ಅರಮನೆ ಸಂಬಂಧ ಇರೋದ್ರಿಂದ ಯಾವಾಗಲೂ ಇಲ್ಲಿ ಬಂದು ಮ ಪೂಜೆ ಮಾಡಿಸಿ ಸಲ್ಲಿಸಿ ಹೋಗ್ತಕ್ಕಂಥದ್ದು.
ಓಕೆ. ಹ್ಞೂ
ಆ ಸಂದರ್ಭದಲ್ಲಿ ಇವತ್ತು ಬಂದಿದ್ದಾರೆ, ಭಾಳ ಖುಷಿಯಾಗಿ ಬಂದು ಅವರು ಇವತ್ತು ಪೂಜೆ ಸಲ್ಲಿಸಿ ಪ್ರಸಾದ ವಿನಿಯೋಗ ಮಾಡಿ ಹೋಗ್ತಾರೆ.
ಓಕೆ ಓಕೆ. ಅದು ಅಲ್ಲದೆ ಇವತ್ತು ಹುಣಸೂರಿನ ಮೊಮ್ಮಗ ಕೂಡ ಹೌದು ಈ ಯದುವೀರ್.
ಅದು ಅದು ಭಾಳ ಸಂತೋಷವಾದಂಥ ವಿಚಾರ, ನಮ್ಗೆ ಗೊತ್ತಿರಲಿಲ್ಲ. ಅವರೇ ಆ ವಿಚಾರವನ್ನು ಹುಣಸೂರು ಮೊಮ್ಮಗನಾಗಿ ಅವರು ತಾತ, ಅವರು ತಾಯಿಯ ತಾತ ಅವರು ಆರುನೂರು ಎಕರೆನ ಯೂನಿವರ್ಸಿಟಿಗೆ ಕೊಟ್ಟಿರ್ತಕ್ಕಂಥದ್ದನ್ನು ಇವತ್ತು ಪ್ರಸ್ತಾಪ ಮಾಡೋದು ಭಾಳ ಖುಷಿಯಾಯಿತು.
ಹ್ಞೂ ಹ್ಞೂ
ಮಹಾರಾಜರ ಕೊಡುಗೆ ಭಾಳಷ್ಟು ಅರಮನೆಯಿಂದ ಆಗಿರ್ತಕ್ಕಂಥ ಮೈಸೂರು ಜಿಲ್ಲೆಗೆ ತುಂಬ ಜಾಸ್ತಿ ಆಗಿದೆ. ಅಂಥ ಒಂದು ಸಂದರ್ಭದಲ್ಲಿ ಅವರು ಇಲ್ಲಿ ಬಂದಿರತಕ್ಕಂಥದ್ದು ಭಾಳ ಸಂತೋಷವಾಗಿ ಈ ಮೂಲಕದಿಂದ ನಾವು ಅವರಿಗೆ ಶುಭಾಶಯಗಳನ್ನ ಹೇಳ್ಬೇಕಾಗ್ತದೆ.
ಹಾಗೆ ಮಾದಳ್ಳಿ ಮಠಕ್ಕೂ ಕೂಡ ತುಂಬ ಸಂಬಂಧ ಇದೆ.
ಸಂಬಂಧ ಇದೆ,
ಇಲ್ಲೂ ಕೂಡ ಆಸ್ತಿಗಳನ್ನು ಮಹಾರಾಜರ ವಂಶದವರು ಕೊಟ್ಟಿದ್ದಾರೆ.
ಮಾಡ್ಕೊ ಮಾಡ್ಕೊಂಡು ಬಂದಿದ್ದಾರೆ, ಹಿಂದಿಂದ ಕೊಟ್ಟಿದ್ದಾರೆ.
ಹಾಗೆ ನೋಡಿ.
ಹಾಗೆ ಕೊಟ್ಟು ಅವೆಲ್ಲ ನಡೆಸ್ತಕ್ಕಂಥ ಒಂದು ಕೆಲಸ ಆಗಿದೆ. ಇದು ತುಂಬ ಅರಣ್ಯ, ಇನ್ನೂರು ಮುನ್ನೂರು ನಾನ್ನೂರು ವರ್ಷಗಳಲ್ಲಿ ಇದು ಅರಣ್ಯ ಪ್ರದೇಶ.
ಓಕೆ. ಹಾಂ.
ಅವಾಗ ಇಲ್ಲಿ ಯಾವುದೂ ಊರುಗಳಿರಲಿಲ್ಲ.
ಓಕೆ.
ಆ ಊರುಗಳಲ್ಲಿರ್ತಕ್ಕಂಥದ್ದು ಉಕ್ಕಿನಕಂತೆ ಅಂತಕ್ಕಂಥ ಮಠ ಆ ಕಾಡಿನಲ್ಲಿದ್ದಂಥದ್ದು.
ಹಾಂ ಹಾಂ.
ಆವಾಗ ಆ ಕಾಡಲ್ಲಿದ್ದಂಥ ಗುರುತಿಸಿ ಆಮೇಲೆ ರಾಜರು ಇದನ್ನು ವ್ಯವಸಾಯ ಮಾಡ್ ವ್ಯವಸ್ಥೆ ಮಾಡಿ ಅದಕ್ಕೊಂದು ಪರಿಕರನ ಕೊಟ್ಟಂಥ ಒಂದು ಮಹಾರಾಜ ಸೇರ್ತಕ್ಕಂಥದ್ದು.
ಹ್ಞೂ ಓಕೆ
ಹಾಗೆ ಅವರು ದಾನಿಗಳಾಗಿ ಬೇಕಾದಷ್ಟು ಕೆಲಸವನ್ನು ಮಾಡಿದ್ದಾರೆ.
ಓಕೆ.
ಇಡೀ ನಾಡು ಮತ್ತು ರಾಜ್ಯ ಮತ್ತು ಜಿಲ್ಲೆಗಳಿಗೆ ತುಂಬ ಬಡ ಜನಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ಮೊದಲನೇ ಆದ್ಯತೆ ನೀರು, ಕರೆಂಟು, ಆಸ್ಪತ್ರೆ ಇವುಗಳನ್ನು ಕೊಟ್ಟಿರ್ತಕ್ಕಂಥದ್ದು.
ಹಾಂ. ಹ್ಞೂ ಓಕೆ ಓಕೆ ಓಕೆ.
ಇದಕ್ಕೆ ತುಂಬ ಇತಿ ಈ ಮಟ್ಟಕ್ಕೂ ಇತಿಹಾಸ ಇದೆ.
ಅವೆಲ್ಲ ರಾಜರು ಕೊಟ್ಟಂಥ ಆಸ್ತಿ ಇವತ್ತು ಎಷ್ಟೋ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗ್ತಾ ಇದೆ.
ಮಕ್ಕಳಿಗೆ ಅನುಕೂಲ ಆಗಿದೆ, ವಿದ್ಯಾಭ್ಯಾಸ ಆಗಿದೆ, ಅನುಕೂಲ ಆಗಿದೆ.
ಹಾಂ
ಮತ್ತು ಎಷ್ಟೋ ಆಸ್ತಿಗಳು ಅವರ ಮಹಾರಾಜರ ಆಸ್ತಿಗಳನ್ನ ಈಗ ಊಟ ಮಾಡ್ತಾ ಇದ್ದಾರೆ.
ಹಾಂ.
ಅವ್ರ ಜನಗಳ ಬಾಯಿಂದೇ ಬರ್ತಾ ಇರೋದಲ್ಲ, ನಾವು ಅವ್ರ ಅನ್ನ ತಿಂತಾ ಇದೀವಿ, ಅವ್ರಿಗೊಂದು ಓಟ್ ಕೊಡಬೇಕು ಅಂತಕ್ಕಂಥ ಭಾವನೆಯನ್ನು ಹೇಳ್ತಾ ಇರ್ತಾರೆ ನಮ್ಮ ಜೊತೆಗೆ.
ಓಕೆ ಓಕೆ.
ಆಯ್ತಪ್ಪ, ಅದು ನಿಮ್ಮ ಮನಸ್ಸಿಗೆ ಮಾಡಿ ಅಂತೇಳಿ, ಹಾಂ, ಒಳ್ಳೇದಾಗಲಿ ಅಂತ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಮಾಡಿದ್ವಿ.
ನೀವು ಒಂದು ಆಶೀರ್ವಚನ ಮಾಡಿದ್ರಿ, ಸೊ ಏನಂತ ಮಾಡಿದ್ರಿ ಆಶೀರ್ವಚನ? ಎಂ ಪಿ ಆಗಿ ಮತ್ತೆ ಮಠಕ್ಕೆ ಭೇಟಿ ಮಾಡಲಿ, ಒಳ್ಳೇದಾಗಲಿ.
ಅದು ಅದು ಹೇಳಂಗಿಲ್ವಲ್ಲ, ಬೇಡ, ಅದು ಅದು ಹೇಳಂಗಿಲ್ವಲ್ಲ, ಅದರಿಂದ ಒಳ್ಳೇದಾಗಲಿ. ಆ ಒಳ್ಳೇದಾಗ್ತಕ್ಕಂಥದ್ದು ಎಲ್ರಿಗೂ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾರೆ.
ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಜಯ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಗುರುದಕ್ಷಿಣಾಮೂರ್ತಯೇ ನಮಃ.
ॐ भद्रं कर्णे विशृणुयाम देवाः भद्रं पश्येमाक्षभिर्यजत्राः स्त्रीरङ्गैः सुष्ठुवागं सुस्थिरोभिः विषेम देवाय यदायुः। यो वैताः ब्रह्मणो वेदाः मुहूर्तेनाताम्बरे तस्मै ब्रह्मा च ब्रह्मा च आयुष्येति प्रजां दीर्घमायुः। शीघ्रमेव राजकीय विजयशालि प्राप्तिरस्तु, इष्टार्थफलसिद्धिरस्तु।
थोड़ा आगे बुला लगा मेरी गाड़ी
ब्रह्मणो वेदाः कृतेनाताम्बरे तस्मै ब्रह्मा च ब्रह्मा च
वो कार कार थोड़ा
दीर्घमायुः इष्टार्थफलसिद्धिरस्तु, शान्तिरस्तु, पुष्टिरस्तु, वृद्धिरस्तु, आरोग्यमस्तु, ऐश्वर्यमस्तु, सकलसन्मङ्गलानि भवन्तु भवन्तु सर्वे जनाः सुखिनो भवन्तु। तथास्तु।
ಎಷ್ಟು
ಇದು wrightnews.